ಏನಿಲ್ಲ, ಇವತ್ತು ನಾವು ವಿಧಾನಸಭಾ ಎಲೆಕ್ಷನಲ್ಲಿ ವೆಂಕಟಶಿವಾರೆಡ್ಡಿ ಅವ್ರ ಜೊತೆ ಎಲೆಕ್ಷನ್ ಬಂದಂಥ ಸಂದರ್ಭದಲ್ಲಿ ಈ ಗ್ರಾಮಕ್ಕೆ ನಾನು ಪಾಪ ಮಹಿಳೆಯರೆಲ್ಲ ಆ ಓಂ ಶಕ್ತಿ ಅವರೆಲ್ಲನೂ ಬಂದು ಅವ್ರಿಗೆ ಸಹಾಯ ಮಾಡಿ ಅಂತ ಕೇಳ್ತಾಯಿದ್ರು. ಆದರೆ ಅವತ್ತು ಅವರಿರೋ ಪರಿಸ್ಥಿತಿನಲ್ಲಿ ನಾವು ಪಾಪ ಎಲ್ಲರೂ ಅವ್ರ ಮೇಲೆ ಒತ್ತಡ ಮಾಡೋಕ್ಕಾಗಲ್ಲ ಅಂತೇಳಿ ಅವತ್ತು ನಾನು ಹೇಳಿದ್ದೆ. ಹೇಳಿದ ಮಾತನ್ನು ಇವತ್ತು ನಾನು ಕೊಡ್ತೇನೆ, ನಾನು ಸಹಕಾರ ಕೊಡ್ತೇನೆ, ನೀವು ಈ ಸತಿ ವೋಟ್ ಮಾಡಿ ಅಂತ ಹೇಳಿದ್ದೆ. ಆದರೆ ಅದೇ ಪ್ರಕಾರವಾಗಿ ನಮಗೆ ಈ ಊರಿನಲ್ಲಿ ಗ್ರಾಮದಲ್ಲಿ ತುಂಬ ಚೆನ್ನಾಗಿ ವೋಟ್ ಮಾಡಿದ್ದಾರೆ. ಅದಕ್ಕೆ ಅವ್ರಿಗೆಲ್ಲ ಕೂಡ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೀನಿ. ಇದು ಆದ್ದರಿಂದ ಅವತ್ತು ಕೊಟ್ಟಂಥ ಮಾತು ನಾನು ಹೌದೌದು, ಅದನ್ನು ನಡೆಸ್ಕೊಳ್ಳೋಕ್ಕೆ ನಾನು ನಾನು 20 ವರ್ಷದಿಂದ ನಮ್ಮದು ಬೇರೆ ಏನೂ ಆಸೆ ಇಲ್ದೇ ನಾನು ಮಾಡ್ತಾ ಇದ್ದೆ.
ಚುನಾವಣಾ ಪೂರ್ವದಲ್ಲಿ ಕೊಟ್ಟಿದ್ದ ಮಾತು.
ಅದು ಇವತ್ತಿಂದ ಪ್ರಾರಂಭ ಆಗಿರೋದಲ್ಲ ಇದು. ನಾನು ಯಾವುದೇ ಆಸೆ ಪಟ್ಟಿರೋದಲ್ಲ. 20 ವರ್ಷದಿಂದ ನಾನು ನಮ್ಮ ತಾಲೂಕಿನಲ್ಲೇ ಅಲ್ಲ, ಎಲ್ಲ ಕಡೆನೂ ನಾನು ಇರೋ ಜಾಗದಲ್ಲಿ ಬೆಂಗಳೂರಲ್ಲಿ ಆಗಲಿ ಬೇರೆ ಕಡೆ ಆಗಲಿ ಎಲ್ಲ ಕಡೆನೂ ನಾನು ಸರ್ವಿಸ್ ಮಾಡ್ತಾ ಇದ್ದೀನಿ. ಇವಾಗ ಕೊಡಗುನಲ್ಲಿ ಕೂಡ ಬಿದ್ದೋದಂಥ ಸಂದರ್ಭದಲ್ಲಿ ನಾವು ಸುಮಾರು ಹೆಲ್ಪ್ ಮಾಡಿ ಬಂದಿದ್ದೀವಿ. ಮೊನ್ನೆ ಕೂಡ ಹೌದೌದು, ಅವತ್ತೆಲ್ಲ.
ಗುಡ್ಡ ಕುಸಿದಾಗ. ಎಜುಕೇಶನ್ಗೆ ಹೆಚ್ಚಿನ ಒತ್ತು ಕೊಡ್ತೀರಾ?
ಹೌದೌದು, ಕೊಡ್ತೇನೆ. ಈಗಾಗಲೇ ಈಗ ಕೂಡ ಸುಮಾರು ಜನ ನಮ್ಮ ಕಡೆಯಿಂದ ನಾವು ಹೆಲ್ಪ್ ತಗೊಂಡು ಅವರೆಲ್ಲ ಪಾಪ ಇಂಜಿನಿಯರ್ಸು, ಡಾಕ್ಟರ್ಸ್ಗಳಿಗೆ ಸ್ವಲ್ಪ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದೀವಿ. ನಮ್ಮ ಕೈಲಾದಷ್ಟು ಅವ್ರಿಗೆಲ್ಲ ಸಹಕಾರ ಕೊಡ್ತಾ ಇದ್ದೀವಿ.
ಮೇಯ್ನ್ ಆಗಿ ಎಜುಕೇಶನ್, ಹೆಲ್ತ್.
ಹೌದು ಹೌದು.
ಇವೆರಡನ್ನು ಕೊಟ್ಟರೆ
ಆ ಎರಡಕ್ಕೂ ನಾವು ಒತ್ತು ಕೊಡ್ತೀವಿ ನಮ್ಮ ಕಡೆಯಿಂದ. ಈಗ ಸುಮಾರು ನನಗೆ ಈಗ ಲಯನ್ಸ್ ಕ್ಲಬ್ ಅವರು ಮತ್ತೆ ಬೇರೆ ಬೇರೆ ಸಂಸ್ಥೆಗಳವರೆಲ್ಲ ಕೂಡ ನನಗೆ ಜೊತೆ ಬಿದ್ದಿದ್ದಾರೆ. ಅವರೆಲ್ಲ ಕೂಡ ಸಹಕಾರ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಕಾಲೇಜವರು, ಮೆಡಿಕಲ್ ಕಾಲೇಜವರು ಒಬ್ರಿಗೆ ಈಗ ಕಾಂಟ್ರಾಕ್ಟ್ ನಮಗೆ ಅಗ್ರಿಮೆಂಟ್ ಆಗಿದೆ. ನೆಕ್ಸ್ಟ್ ಮಂತ್ ಇಂದ ಎಲ್ಲ ಉಚಿತವಾಗಿ ಕೊಡಿಸುವಂತ ಒಂದು ಕೆಲಸ ನಾವು ಮಾಡ್ತಾ ಇದ್ದೀವಿ. ಪ್ರಾರಂಭ ಮಾಡ್ತೀವಿ, ಇನ್ನು ಪ್ರಾರಂಭ ಮಾಡಿಲ್ಲ. ಎಲ್ಲ ಈಗ ಮೊದಲನೇ ಹಂತದಲ್ಲಿದೆ, ಎಲ್ಲ ರೆಡಿ ಆಗ್ತದೆ. ಆಮೇಲೆ ನಮ್ಮ ತಾಲೂಕಿನಲ್ಲಿ ಎಲ್ಲೇ ಒಂದು ಯಾವುದೇ ಒಂದು ಮೆಡಿಕಲ್ ವಿಚಾರದಲ್ಲಿ ಅವ್ರಿಗೆ ಪೂರ್ತಿ ಫ್ರೀ ಸಹಕಾರವನ್ನು ಕೊಡುವಂತ ಒಂದು ಕೆಲಸ ನಾವು ಮಾಡ್ತೀವಿ.
ಯಾವ ರೀತಿ ಸಹಕಾರ ಅಂದ್ರೆ ಮೆಡಿಕಲ್ ಅವ್ರಿಗೆ ನೀವು?
ಮೆಡಿಕಲ್ ಅಂತಂದ್ರೆ ಈಗ ನೋಡಿ, ಎಷ್ಟೋ ಜನಕ್ಕೆ ಪಾಪ ತೋರ್ಸ್ಕೊಳ್ಳೋಕೆ ಆಗೋದಿಲ್ಲ.
ಮಾರ್ಕ್ಸ್ ಬಂದಿರುತ್ತೆ, ಸಣ್ಣ ಪುಟ್ಟ ಕಟ್ಟಕ್ಕಾಗಲ್ಲ.
ಆಗಲ್ಲ. ಈಗ ಎಲ್ಲ ಮೆಡಿಕಲ್ ನಾನು ಹೇಳ್ತೀನಿ.
ಮೆಡಿಕಲ್.
ಆರೋಗ್ಯ ವಿಚಾರ, ಹೆಲ್ತ್ ನಾನು ಹೇಳ್ತಾ ಇದ್ದೀನಿ.
ಆರೋಗ್ಯ, ಹೆಲ್ತ್ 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 ಓಕೆ. ಹ್ಞೂ ಹ್ಞೂ ನಾವು ಕೋರ್ಸ್ ಕೋರ್ಸ್ ಅಂದ್ಕೊಂಡೆ ನಾನು.
ಮೆಡಿಕಲ್ ಅಂತಂದ್ರೆ ನೀವು ಎಜುಕೇಶನ್ ಬೇರೆ, ಎಜುಕೇಶನ್ ಬೇರೆ, ಹೆಲ್ತ್ ಹಾಸ್ಪಿಟಲ್ ಸಮಸ್ಯೆಗಳು ಇವತ್ತು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ.
ಓಕೆ ಓಕೆ, ನಿಜ. ಸೊ ಹ್ಞೂ
ನಮ್ಮ ಜೊತೆನಲ್ಲಿ ಇರ್ತಾರೆ ಪಾಪ, ನಾಳೆ ನಾಳೆದು ಯಾವಾಗ ನೋಡಿದ್ರೆ ಮತ್ತೆ ಅವ್ರು ಇರಲ್ಲ. ಈ ತರ ಒಂದು ಪರಿಸ್ಥಿತಿನಲ್ಲಿ, ಯಾಕಂದ್ರೆ ತೋರ್ಸ್ಕೊಂಡಿರಲ್ಲ, ಆರೋಗ್ಯ ಅವ್ರು ಚೆಕ್ ಮಾಡ್ಕೊಂಡಿರಲ್ಲ.
ಹ್ಞೂ ಹ್ಞೂ ನಿಜ ನಿಜ.
ಆದ್ರೆ ಇನ್ನು ಮುಂದೆ ಹಾಗಾಗದೇ ಇರೋದಕ್ಕೆ ನಾವೆಲ್ಲ ಕೂಡ ಒಂದು ವ್ಯವಸ್ಥಿತವಾಗಿ ನಾನು ವ್ಯವಸ್ಥೆ ಮಾಡ್ತಾ ಇದ್ದೀನಿ.
ಹ್ಞೂ
ಆಲ್ರೆಡಿ ಒಂದು ಮೆಡಿಕಲ್ ಕಾಲೇಜ್ಗೆ ಅಗ್ರಿಮೆಂಟ್ ಆಗಿದೆ, ನಾವು ಪ್ರಾರಂಭ ಮಾಡ್ತೇವೆ ನಾವು ಹತ್ತತ್ತಲ್ಲಿ
ಹ್ಞೂ ಓ ಹ್ಞೂ ಹಾಂ, ತುಂಬ ಸಂತೋಷ. ಹೆಸರು, ಆಮೇಲೆ ಇವಾಗ ಕಾಸು ಕೊಟ್ರಲ್ಲ ಅಣ್ಣವರು, ಏನಕ್ಕೆ ಬಳಸ್ತೀರಾ ಅನ್ನೋದನ್ನು ಹೇಳಿ. ಯಾರಾದರೂ ಹೇಳಿ, ಪರವಾಗಿಲ್ಲ.
ದೇವಸ್ಥಾನಕ್ಕೆ, ಓಂ ಶಕ್ತಿ ದೇವಸ್ಥಾನಕ್ಕೆ ಬಳಸ್ಕೊಳಕ್ಕೆ ನಾವು
ಓಂ ಶಕ್ತಿ ದೇವಸ್ಥಾನಕ್ಕೆ ಎಷ್ಟು ಕೊಟ್ರಿ ಈಗ ಅವರು?
50 ಕೊಟ್ಟವರು ಏನೋ ಗೊತ್ತಿಲ್ಲ, 50 ಹೇಳಿದ್ರು.
ಹಾಂ ಹಾಂ, 50,000 ಕೊಟ್ಟಿದ್ದಾರೆ ಬಿಡಿ, 50,000. ಯಾವಾಗ ಹೇಳಿದ್ರಿ ಅದನ್ನು ನಿಮಗೆ?
ಚುನಾವಣೆ ಟೈಮಲ್ಲಿ.
ಚುನಾವಣೆ ಟೈಮ್ನಲ್ಲಿ ದೇವಸ್ಥಾನಕ್ಕೆ ಸಹಾಯ ಮಾಡ್ತೀವಿ ಅಂತ ಹೇಳಿ. ಓಕೆ, ಹೇಳಿದ ಮಾತು ಪ್ರಕಾರ ಕೊಟ್ಟಿದ್ದು. ನೀವು ಅದನ್ನು ಬಳಸ್ಕೊಳ್ತೀರಾ?
ಹಾಂ, ಇನ್ನೂ ಕಟ್ಟೋದು.
ಕಟ್ಟಿದ್ದೀರಾ? ಇನ್ನು ಕಟ್ತೀರಾ?
ಇನ್ನ ಕಟ್ಬೇಕು ಸರ್.
ಇನ್ನು ಕಟ್ಟಬೇಕಾ? ಎಷ್ಟು, ಯಾವ ಹಂತದಲ್ಲಿದೆ ದೇವಸ್ಥಾನ ಈಗ?
ಇನ್ನೂ ಇಲ್ಲ ಸರ್, ಇನ್ನೂ ಪಾಯ ಹಾಕ್ಬೇಕು.
ಪಾಯ ಹಾಕ್ಬೇಕಾ? ಓಕೆ ಓಕೆ. ಎಲ್ಲಿ ಕಟ್ತೀರಾ?
ಇನ್ನೂ ಜಾಗ ಸೆಟ್ಟಿಲ್ಲ.
ಇನ್ನು ಜಾಗನೂ ಸೆಟ್ ಮಾಡ್ಕೊಂಡಿಲ್ವಾ? ಓಕೆ ಓಕೆ. ಹಾಂ,
ಮಾಡಬೇಕು. ಆದರೆ ಶುದ್ಧೀಕರಣ ಆದರೂ ಕೂಡ ಆ ನೀರು ತುಂಬ ಕಷ್ಟ ಇದೆ. ಯಾಕಂದರೆ ನೋಡಿ, ನಿಮಗೆ ಒಂದು ಎಕ್ಸಾಂಪಲ್ ಹೇಳ್ತೀನಿ, ಯಾರು ತಪ್ಪು ತಿಳ್ಕೊಂಡ್ರು ನನಗೇನು ಚಿಂತೆ ಇಲ್ಲ. ಆದರೆ ನೋಡಿ, ಆ ನೀರು ಬಂದಾಗಿಂದ ಮ್ಯಾಂಗೋ ನಿಮಗೆ ಕೆಡ್ತಾ ಇದೆ. ಯಾವ ಮ್ಯಾಂಗೋ ಕೂಡ ಕೈಗೆ ಸಿಗ್ತಾ ಇಲ್ಲ ರೈತರಿಗೆ. ಮುಂಚೆ ಈಗ 4 ವರ್ಷದ ಹಿಂದೆ ನಾನು ನೀವೇ ಅಬ್ಸರ್ವ್ ಮಾಡಿ, ಮ್ಯಾಂಗೋ ತುಂಬ ಚೆನ್ನಾಗಿ ಫಸಲು ಸಿಗ್ತಾ ಇತ್ತು. ಎಷ್ಟು ಟೊಮೊಟೊ ಆಗಲಿ ಮ್ಯಾಂಗೋ ಆಗಲಿ ಫಸಲು ಸಿಗ್ತಾ ಇತ್ತು. ಆ ನೀರು ಬಂದ ಮೇಲೆ ಈ ಕಡೆ ಎಲ್ಲ ಅದೆಲ್ಲ ಕೂಡ ಕೆಡ್ತು. ನೀರು ಬೇಕು ನಮಗೆ, ಬೇಡ ಅಂತ ಹೇಳಿಲ್ಲ. ಆದರೆ KC ವ್ಯಾಲ್ಯೂನ ಅದನ್ನು ಇನ್ನೂ ಜಾಸ್ತಿ ಶುದ್ಧಿ ಮಾಡಿ ಕೊಟ್ಟರೆ ತುಂಬ ಒಳ್ಳೇದು ಅಂತ ನನಗೆ ಅನಿಸ್ತದೆ.
ಒಳ್ಳೆ ಗುಣಮಟ್ಟದ ನೀರು ಬೇಕು ಅಂತ.
ಗುಣಮಟ್ಟದ ನೀರು ಬೇಕು,
ಮೂರನೇ ಹಂತದ ಜೊತೆಗೆ ನಾಲ್ಕನೇ ಹಂತನೂ ಮಾಡ್ಬೇಕಂತ.
ಮಾಡಬೇಕು. ಎಷ್ಟು ಹಂತ ಮಾಡಿದ್ರು ಕೂಡ ಶುದ್ಧಿ ಮಾಡ್ಬೇಕು ಅಷ್ಟೇ. ಅವ್ರು 3 ಹಂತ ಮಾಡಲಿ 4 ಹಂತ ಮಾಡಲಿ ನಮ್ಗೆ ಬೇಕಾಗಿಲ್ಲ. ಆದರೆ ತುಂಬ ಶುದ್ಧಿ ಆದರೆ ತುಂಬ ಒಳ್ಳೇದು. ಯಾಕಂದ್ರೆ ಆ ಶುದ್ಧಿ ಇಲ್ಲ ಅಂತಂದ್ರೆ ನೀವು ಆ ನೀರು ತಗೊಂಡು ಬಂದು ಏನು ಮಾಡೋದು? ಇವತ್ತು ಅದ್ಯಾವುದೋ ಹುಳ ಬಂದು ಬೀಳ್ತಾ ಇದೆ ನಮಗೆ. 4 ವರ್ಷದಿಂದನೇ ಆ ಹುಳ ಬರ್ತಾ ಇದೆ. ಏನ್ ಸರ್ ನೋಡ್ರಿ, ನೀವು ರೈತರು
ಹೌದು ಹೌದು
ಊಜಿ ಊಜಿ.
ಎಲ್ಲ ನಾವೆಲ್ಲ ಊಜಿ ಅನ್ನೋದು ಮುಂಚೆ ಇತ್ತ?
ಊಜಿ ಟ್ರಿಪ್ಸು ಎಲ್ಲ ಓವರ್ ಆಗಿದೆ.
ಈಗ ಊಜಿ ಅನ್ನೋ ಪದ ಮುಂಚೆ ಇರಲಿಲ್ಲ. ಎಲ್ಲೋ ನಮ್ಮ ನೊಣಗಳ ತರ ಬರ್ತಾ ಇತ್ತು ಅದು ಊಜಿ ಅಂದ್ರೆ ಆವಾಗ ಇತ್ತು.
ರೇಷ್ಮೆ ಒಳಗಿತ್ತು
ಆದ್ರೆ ಇವತ್ತು ಆ ಪರಿಸ್ಥಿತಿ ಇಲ್ಲ. ಇವತ್ತು ಸೊಳ್ಳೆ ತರ ಬರ್ತಾ ಇದೆ. ಇದೆಲ್ಲ ಎಲ್ಲಿಂದ ಬಂತು? ಇದೆಲ್ಲ ಆ ಕಚರ ನೀರಿಂದಾನೇ ಇದೆಲ್ಲ ಬಂದಿದ್ದು. ಆದ್ರೆ ಅದನ್ನ ಯಾವ ರೀತಿ ಮಾಡ್ತಾರೆ?
ಅಂದರೆ ನೀರು ಬೇಡ ಅಂತ ಅದು
ಇಲ್ಲ ಇಲ್ಲ, ಬೇಡ ಅಂತ ನಾವ್ ಹೇಳಲ್ಲ, ಗುಣಮಟ್ಟದ ನೀರು ಕೊಟ್ರೆ ಒಳ್ಳೇದು ಅಂತ ನಾನು ಹೇಳ್ತೀನಿ.
ಗುಣಮಟ್ಟದ ನೀರು ಪೂರೈಸ್ತಾರೆ
ಶಿವಾರೆಡ್ಡಿ ಅವರ ನಮ್ಮ ನಾಯಕರವರು, ನಮ್ಮ ನಾಯಕರೇ ಚುನಾವಣೆಯಲ್ಲಿ ನಾನು ಮಾತು ಕೊಟ್ಟಿದ್ದೆ, ಅವ್ರ ಗೆಲುವಿಗಾಗಿ ನಾನು ಮಾತು ಕೊಟ್ಟಿದ್ದೆ. ಆ ಮಾತನ್ನ ನಾನು ನಡ್ಸ್ಕೊಂಡಿದ್ದೀನಿ ಅಷ್ಟೇ. ಯಾವ ಉದ್ದೇಶನೂ ಇಲ್ಲ, ಯಾವ ಇದು ಅಲ್ಲ.
ದೇವಸ್ಥಾನ.
ದೇವಸ್ಥಾನಕ್ಕೆ ಅನ್ನೋದ್ರಿಂದ ನಾನು ಕೊಟ್ಟಿದ್ದೆ, ಯಾವುದು ಪರ್ಸನಲ್.
ಅಲ್ಲ, ಅವ್ರು ಹೇಳಿದ್ರು ಓಂ ಶಕ್ತಿ ದೇವಸ್ಥಾನ.
ಓಂ ಶಕ್ತಿ ದೇವಸ್ಥಾನಕ್ಕೆ ನಾವು.
ಮುಂದೆ ಜನಗಳು ಪ್ಲಸ್ ಮಾಧ್ಯಮದವರು ನೀವು ಆಶೀರ್ವಾದ ಮಾಡಿದ್ರೆ ಅವರು ಹಿಂದೆ ಹೋಗೋದಕ್ಕೆ ರೆಡಿ ಇಲ್ಲ.